ಮೇ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದು ಕೋಲಾರದ ಎ ಪಿ ಎಂ ಸಿ ಮಾರ್ಕೆಟ್ನಲ್ಲಿ ಹೆಸರುವಾಸಿಯಾಗಿರುವಂಥ ಕೆ ಎನ್ ಎನ್ ಮಂಡಿ ಮಾಲೀಕರಾದ ಕೆ ಎನ್ ಪ್ರಕಾಶ್ ಅವ್ರ ಜೊತೆ ಇವತ್ತು ನಾವಿದ್ದೀವಿ. ಅಣ್ಣ, ಇವತ್ತು ಯಾವ್ಯಾವ ಟೊಮೊಟೊ ಏನೇನು ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಇವತ್ತು ತುಂಬಾ ಡ್ಯಾಮೇಜ್ ಇರೋದು ಜ್ಯೂಸ್ ಟೊಮಾಟೊ ಎಲ್ಲ ಮೂವತ್ತು ರೂಪಾಯಿ ಒಳಗಡೆ ಹೋಗಿರೋದು. ನಾಟಿ ಸೀಡ್ ಎಲ್ಲ ಎರಡು ಒಂದೇ ಹೋಗಿದೆ. ಜ್ಯೂಸ್ಗೆ ಸ್ವಲ್ಪ ಸುಮಾರಾಗಿರೋದು ಗೋಳಿ, ಒಳ್ಳೆ ಫೈನ್ ಗೋಳಿ ಐವತ್ತು ಅರವತ್ತು ರೂಪಾಯಿ ಆಗಿದೆ. ಕ್ವಾಲಿಟಿ ಲೆಕ್ಕ ಹಾಕೋಣದಾದ್ರೆ ಥರ್ಡ್ ಕ್ವಾಲಿಟಿ ಬಂದು ಎಪ್ಪತ್ತು ರೂಪಾಯಿಂದ ನೂರು ನೂರ ಹತ್ತು ರೂಪಾಯಿ ಆಗಿದೆ. ಸೆಕೆಂಡ್ ಕ್ವಾಲಿಟಿ ಬಂದು ನೂರ ಹತ್ತರಿಂದ ನೂರ ಐವತ್ತು ನೂರ ಅರವತ್ತು ಆಗಿದೆ. ಫೈನ್ ಕ್ವಾಲಿಟಿ ಬಂದು ನೂರ ಐವತ್ತರಿಂದ ಇನ್ನೂರು ರೂಪಾಯಿ ಆಗಿದೆ ರೇಂಜ್.
ನೂರ ಇಪ್ಪತ್ತು, ನೂರ ಮೂವತ್ತು, ನೂರ ಮೂವತ್ತೈದು, ನಲವತ್ತು, ನೂರ ನಲವತ್ತೈದು, ನೂರ ಐವತ್ತು, ನೂರ ಐವತ್ತೈದು, ನೂರ ಅರವತ್ತು, ನೂರ ಅರವತ್ತೈದು, ನೂರ ಅರವತ್ತೈದು, ಎಪ್ಪತ್ತು, ನೂರ ಎಪ್ಪತ್ತೈದು, ನೂರ ಎಂಬತ್ತು ರೂಪಾಯಿ, ನೂರ ಎಂಬತ್ತೈದು, ನೂರ ಎಂಬತ್ತೈದು, ಎಂಬತ್ತೈದು, ತೊಂಬತ್ತು ರೂಪಾಯಿ.
ಇವಾಗ ಮಾಲ್ ಕ್ವಾಲಿಟಿ ಇರೋದು ಮಾತ್ರ. ಬಾಹುಗಳು ಅಷ್ಟೇ ಕ್ವಾಲಿಟಿ ಇದ್ರೆ ಚೆನ್ನಾಗಿ ಹೋಗುತ್ತೆ. ಬಾಹು ಕ್ವಾಲಿಟಿ ಇಲ್ಲ ಅಂದ್ರೆ ಚೆನ್ನಾಗಿ ಹೋಗೋದಿಲ್ಲ. ಮಳೆಗೆ ಯಾವ್ದು ಸಿಕ್ಕಾಕೊಂಡಿದೆ ಅದು ಸ್ವಲ್ಪ ಡ್ಯಾಮೇಜ್ ಜಾಸ್ತಿ ಆಗಿದೆ. ಹಂಗಾಗಿ ಬಾಹು ಸ್ವಲ್ಪ ಪ್ರಾಬ್ಲಮ್ ಇದೆ. ಈಗ ಯಾವ್ದು ಬಾಹು ಹೊಸದಾಗಿ ಶಾಂಪಲ್ ಆಗುತ್ತೋ ಆ ತೋಟದಿಂದ ಒಳ್ಳೆ ಬೆಲೆ ಹೋಗುತ್ತೆ ಅನ್ನೋ ನಿರೀಕ್ಷೆನೂ ಇದೆ. ಕ್ವಾಲಿಟಿಯಲ್ಲಿ ತುಂಬಾ ಚೆನ್ನಾಗಿದೆ. ಏನಾಗ್ತಾ ಇದೆ ಅಂದ್ರೆ ಮಳೆ ಬಿದ್ದು ಸ್ವಲ್ಪ ಮಚ್ಚೆ ಬಂದಿರೋದ್ರಿಂದ ಅದು ಸ್ವಲ್ಪ ಹೋಗ್ತಾ ಇಲ್ಲ ಮಾರ್ಕೆಟ್ ಅಲ್ಲಿ. ಮತ್ತೆ ಸೀಡ್ ಬರೋದಾದ್ರೆ ಸೀಡ್ ಅಲ್ಲಿ ಥರ್ಡ್ ಕ್ವಾಲಿಟಿ ಬಂದು ಎಪ್ಪತ್ತು ರೂಪಾಯಿ ನೂರು ರೂಪಾಯಿ ಆಗಿದೆ. ಸೆಕೆಂಡ್ ಕ್ವಾಲಿಟಿ ಬಂದು ನೂರು ರೂಪಾಯಿಂದ ನೂರ ಐವತ್ತು ಇನ್ನೂರು ರೂಪಾಯಿವರೆಗೂ ಆಗಿದೆ. ಫೈನ್ ಕ್ವಾಲಿಟಿ ಬಂದು ಇನ್ನೂರಿಂದ ಮುನ್ನೂರು ರೂಪಾಯಿ ರೇಂಜ್ ಆಗಿದೆ.
ನೂರ ಅರವತ್ತು, ನೂರ ಎಪ್ಪತ್ತು, ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತು, ಮೂವತ್ತೈದು, ಇನ್ನೂರ ನಲ್ವತ್ತು ರೂಪಾಯಿ, ಇನ್ನೂರ ನಲ್ವತ್ತೈದು, ಇನ್ನೂರ ಐವತ್ತು ರೂಪಾಯಿ, ಐವತ್ತೈದು ರೂಪಾಯಿ, ಇನ್ನೂರ ಅರವತ್ತು, ಇನ್ನೂರ ಎಪ್ಪತ್ತು ರೂಪಾಯಿ, ಎಂಬತ್ತು ರೂಪಾಯಿ.
ಕ್ವಾಲಿಟಿ ಚೆನ್ನಾಗಿದ್ರೆ ಸೀಡು ಅಷ್ಟೇ ನಾಟಿನೂ ಅಷ್ಟೇ ಒಳ್ಳೆ ಟಾಪ್ ರೇಟ್ ಹೋಗುತ್ತೆ. ಏನ್ ನಿನ್ನೆ ಮೊನ್ನೆ ಯಥೇಚ್ಛವಾಗಿ ಮಳೆ ಆಗಿದೆ, ಸ್ವಲ್ಪ ಮಾಲ್ ಸ್ವಲ್ಪ ಕಡಿಮೆ ಬಂದಿದೆ. ಮಾಲು ಸುಧಾರಿಸುವಂತ ಎಲ್ಲ ಸಾಧ್ಯತೆಗಳಿದೆ. ಮಳೆ ಸ್ವಲ್ಪ ಹಿಂದೆ ಹೋಗುವಂತ ಸಾಧ್ಯತೆ ಕಾಣಿಸ್ತಾ ಇದೆ.